ವೈರಲ್ ಬಗ್ಗೆ ಮಾತನಾಡ್ತಿದ್ವಿ ಸರ್. ಮಾರ್ಕ್ ಚಿತ್ರದ ಟ್ರೇಲರ್ ವ್ಯೂಸ್ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಇಷ್ಟು ಶಾರ್ಟ್ ಪೀರಿಯಡಲ್ಲಿ ಇಷ್ಟೊಂದು ವ್ಯೂಸ್ ಹೇಗಾಯಿತು, ಇದು ಪೇಡಾ ಫೇಕಾ, ಈ ರೀತಿ ಎಲ್ಲ ಚರ್ಚೆ ಆಗ್ತಿದೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ನಿಮಗೆ ನನ್ನನ್ನು ನೋಡಿದಾಗ ಒಬ್ಬ ಹುಟ್ಟು ಲೋಫರ್ ಅಂದರೆ ನಾನು ಹಂಗೆ ಕಾಣಿಸೋದು, ಇಲ್ಲ ಅವ್ರು ಹಂಗಲ್ಲ ಅಂದರೆ ನಾನು ಹಾಗೆ ಕಾಣಿಸೋದು. ನೋಡೋರಿಗೆ ಇದು ಅಷ್ಟು ಪೇಡ ಅನ್ಬೇಕಾದ್ರೆ ಅವ್ರಿಗೆ ಅದೇ ಬೇಕಾಗಿದೆ ಆನ್ಸರು, ಅಷ್ಟು ಬೇಗ ಆಗುತ್ತಾ ಅಂತ. ಹಾಗೆ ಅನ್ನಿಸ್ಲಿ ಬಿಡಿ. ಈಗ ಪ್ರತಿಯೊಬ್ಬರದ್ದು ಬೈಸೆಕ್ಟ್ ಮಾಡಿ ನೋಡೋಕ್ಕಾಗುತ್ತಾ ನೀವು? ಈಗ ದುಡ್ಡು ಕೊಟ್ಟು ಮಾಡಿಸ್ಲೇಬೇಕು ಅಂದರೆ I think ಭಗವಂತ ಇನ್ನೊಂದು ಸ್ವಲ್ಪ ಜಾಸ್ತಿ ದುಡ್ಡೇ ಕೊಟ್ಟಿದ್ದಾನಲ್ಲ, ಒಂದು ಬೇಕಾದ್ರೆ ಒಂದು 30 ಮಿಲಿಯನ್ ಮಾಡ್ಬೋದಿತ್ತೇನೋ. 15ಕ್ಕೆ ಯಾಕೆ ರಿಸ್ಟ್ರಿಕ್ಟ್ ಮಾಡಲಿ ನಾನು? ಏನು ನನ್ನ ಹತ್ರ ಅಷ್ಟೇ ಇರೋದಾ ಅಥವಾ ನನಗೆ ಇರೋದೇ ಅಭಿಮಾನಿಗಳಷ್ಟ? 15 ಯಾಕೆ ಅಷ್ಟು ಬೇಗ ಆಯಿತು ಅಂದರೆ ಅಷ್ಟು ಜನ ಇದ್ದಾರೆ ಟ್ರೈಲರ್ ನೋಡೋಕ್ಕೆ. ಅಷ್ಟು ಗತ್ತು ಗಾಂಭೀರ್ಯತೆಯಲ್ಲಿ ಹೇಳ್ತೀನಿ ಹೊರತು ಅಹಮ್ಮಲ್ಲಲ್ಲ. ಇನ್ನು ನೋಡೋರೋ ದೃಷ್ಟಿಕೋನ, ನಾನು ಬಡಿಸೋ ಅಡುಗೆ ಮೇಲೂ ಡೌಟ್ ಪಡ್ಬೋದು. ಈಗ ಏನು ಹಂಗಂದರೆ ನಮ್ಮನ್ನು ಕರೆದು ಇಷ್ಟು ಅನ್ನ ಹಾಕಿದಾನಂದ್ರೆ ನನ್ನ ಮಗಂದು ಏನೂ ಇಲ್ಲ ಅಂತ ಏನು ಗ್ಯಾರಂಟಿ? ಅದೇನು ಮಾಡೋಕ್ಕಾಗಲ್ಲ, ತಿನ್ನು ಇಲ್ಲ ಎದ್ದೋಗು, ಪ್ರೀತಿಯಿಂದ ಬಡ್ಸೋಕ್ಕಷ್ಟು ಬರುತ್ತೆ. Let me tell you, you will only see what you want to see man, that is 100%. ಸ್ವಲ್ಪ ಓಪನ್ ಮೈಂಡೆಡ್ ಆಗಿ ಕೂತ್ರೆ ಚೆನ್ನಾಗಿರುತ್ತೆ. ಇವಾಗ ನಾನು ಹೇಳೋದು, ನಮಗೆ ಹಂಗಾರೆ ಅಷ್ಟೇನಾ ಕೆಪಾಸಿಟಿ 15 ಮಿಲಿಯನ್ನು? ಯಾಕೆ? I think I have the capacity to make about 50 million at least in one day. ಇದರಲ್ಲಿ why not? ರೆಕಾರ್ಡೇ ಮಾಡಬೇಕು ಅಂತ ಇದ್ದರೆ what is that? ಅದರಲ್ಲಿ ಏನು ಸಿಗುತ್ತೆ ನಮಗೆ? ಆ್ಯಂಡ್ ಯಾರ್ಯಾರು ಈ ಕ್ವಶನ್ ಎತ್ತುತ್ತಾರಲ್ಲ ಅವ್ರು ಮಾಡಿರ್ಬೇಕೇನೋ, ಅದಕ್ಕೆ ನಮ್ಮಲ್ಲಿ ಡೌಟ್ ಬರ್ತಾ ಇರೋದು. ಕಳ್ಳನಿಗೆ ತಾನೇ ಇನ್ನೊಬ್ಬ ಎಲ್ಲ ನೋಡಿದವರೆಲ್ಲ ಕಳ್ಳರ ಥರ ಕಾಣಿಸೋದು, ಕರೆಕ್ಟಾ? ಮತ್ತೆ ನಮ್ಮಲ್ಲಿ ಆ ಥರ ಏನಿಲ್ಲ. ನಾನು ಅದ್ರ ಬಗ್ಗೆ ಗಮನನೂ ಕೊಟ್ಟಿಲ್ಲ. ಅದಿಷ್ಟು ಮಿಲಿಯನ್ ಆಯಿತು ಅಂತ ನನಗೆ ಗೊತ್ತಿಲ್ಲ. ನಾನೊಂದು ಟ್ರೈಲರ್ ಬಿಡಬೇಕಿತ್ತು, ಸಿನಿಮಾ ಓಡಬೇಕು. ಅಲ್ಟಿಮೇಟ್ಲಿ ಲಾಸ್ಟಲ್ಲಿ ನಮ್ಮ ಸಿನಿಮಾ ಯಾವ ಮಟ್ಟಿಗೆ ಗೆಲ್ತು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಹೊರತು ಟ್ರೈಲರಲ್ಲಿ ಅವ್ರ ರೆಕಾರ್ಡ್ ಬೀಟ್ ಮಾಡೋದನ್ನ, ಇವರಲ್ಲಿ ಇವ್ರ ರೆಕಾರ್ಡ್ ಬೀಟ್ ಮಾಡೋದ, those are all small pettiest things in life ನನಗೆ. ಅದರಿಂದ ಈ ಟೆಂಪ್ರವರಿ ರಿಸಲ್ಟ್ಸ್ ಇದೆಲ್ಲ, ಟೆಂಪ್ರವರಿ ಹ್ಯಾಪಿನೆಸಸ್ ನನ್ನ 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 ಫೋರ್ಟೇನೇ ಅಲ್ಲ. I look at a bigger life, bigger things, end result ಸಖತ್ತಾಗಿರ್ಬೇಕು ನನಗೆ. ಇಲ್ಲಿಂದ ಯಾವ ಕಾರಲ್ಲಿ ಹೊರಟ್ವಿ ಅನ್ನೋದು ಮುಖ್ಯ ಆಗುತ್ತೆ, ಎಲ್ಲಿಗೆ ಹೊರಟ್ವಿ ಅನ್ನೋದು ಮುಖ್ಯ ಆಗುತ್ತೆ, ಎಷ್ಟೊತ್ತಿಗೆ ರೀಚ್ ಆದ್ವಿ ಅನ್ನೋದು ಮುಖ್ಯ ಆಗುತ್ತೆ. ಮಧ್ಯದಲ್ಲಿ ಟೀಗೆ ನಿಲ್ಲಿಸ್ನ, ಕಾಫಿಗೆ ನಿಲ್ಲಿಸ್ನ, ರೋಡ್ ಹಂಪ್ ಅಂತ, ಅವನಿಗೆ ಬೈದ್ನ, ಇವನಿಗೆ ಬೈದ್ನ, ಅವೆಲ್ಲ ನೆಸೆಸಿಟಿನೇ ಇಲ್ಲ. They are all very petty things. ನಾನು ಅದಕ್ಕೆಲ್ಲ ತಲೆನೂ ಕೆಡ್ಸ್ಕೊಳ್ಳಲ್ಲ. ನಾನು ಅದಕ್ಕೆ ಹೇಳಿದ್ದು ನಿಮಗೆ, ನಾನು ಟ್ವಿಟ್ಟರಿಗೆ ಬರ್ತೀನಿ, ನನಗೆ ಏನು ಪೋಸ್ಟ್ ಮಾಡಬೇಕೋ ಮಾಡಿ ಹೋಗ್ತಾ ಇರ್ತೀನಿ. ಇನ್ಸ್ಟಾಗೆ ಬರ್ತೀನಿ, ಪೋಸ್ಟ್ ಮಾಡ್ತೀನಿ, ಹೋಗ್ತೀನಿ. ಬಿಟ್ಟರೆ ನಾನು ಇದನ್ನು ಅದನ್ನು ನೋಡ್ಕೊಂಡು ಕುತ್ಕೊಳ್ಳೋನೇ ಅಲ್ಲ.
ಕಾಮೆಂಟ್ಸ್ ಎಲ್ಲ ನೋಡಲ್ಲ.
ನಾನು not interested man, because I am a somebody. That is why comments come. If I'm a nobody, why will there be comments?
ಬಿಟ್ಟಾಕಿ, ಏನೇ ತಲೆ ಕೆಡಿಸ್ಕೋಬೇಕು? ಅದು ಕಮೆಂಟ್ಸ್ ಹಾಕೋದು ಅವ್ರ ಅಧಿಕಾರ, ಹಾಕ್ತಾ ಇರ್ತಾರೆ. ಸಿನಿಮಾ ಮಾಡೋದು ನನ್ನ ಒಂದು ಬಲ, ನಾನು ಮಾಡ್ತಾ ಇರ್ತೀನಿ. ಫೈನಲ್ ಆಗಿ ಅಲ್ಲಿ ನೋಡೋಕೆ ಹೋದೆ ಒಂದು ಥಿಯೇಟ್ರಿಗೆ ಅಷ್ಟು ಜನ, ಇವಾಗ ನೀವು ಹೇಳಿದ್ರಿ 15 ಮಿಲಿಯನ್ಸ್ ಅಂತ, ಥಿಯೇಟ್ರಿಗೂ ಹಂಗಾರೆ ನಾನೇ ಬಾಡಿಗೆ ಕೊಟ್ಟು ಕಳ್ಸಿದ್ನ ಎಲ್ಲರಿಗೂ, ಹೋಗಿ ಸಂಭ್ರಮ ಮಾಡಿರಿ, ನನ್ನ ಟ್ರೈಲರ್ ನೋಡಿ, ನೂಕು ನುಗ್ಲಾಟ ಮಾಡಿ, ಹೆಂಗಮ್ಮ ಇವೆಲ್ಲ ಆಗುತ್ತೆ? ಎರಡು ಸತ್ಯ ನಿಮ್ಮ ಮುಂದೆನೇ ಇದೆಯಲ್ಲ. ಟ್ರೈಲರ್ ರಿಲೀಸ್ ವೀಡಿಯೋಗಳು ನೋಡಿರ್ತೀರಿ ನೀವು, ಹೆಂಗಿತ್ತು? ಇದನ್ನು ನಾನು ಬಾಡಿಗೆ ಕೊಟ್ಟು ಮಾಡಿಸ್ಲ? ಹಂಗಿದ್ದಿದ್ರೆ ಪ್ರತಿ ಸಿನಿಮಾನೇ ಹಿಟ್ ಮಾಡಬೇಕಿತ್ತೆ ನಾನು, ಅಷ್ಟು ಜನನ ಸುಮ್ಮನೆ ಕಳಿಸ್ತೀನಿ ಅನ್ನೋಗಿದೆ. ಹಂಗಾಗಲ್ಲ, I cannot.
Viral ಬಗ್ಗೆ ಮಾತನಾಡ್ತಿದ್ವಿ ಸರ್. ಮಾರ್ಕ್ ಚಿತ್ರದ ಟ್ರೇಲರ್ ವ್ಯೂಸ್ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಇಷ್ಟು ಶಾರ್ಟ್ ಪೀರಿಯಡಲ್ಲಿ ಇಷ್ಟೊಂದು ವ್ಯೂಸ್ ಹೇಗಾಯಿತು, ಇದು ಪೇಡಾ ಫೇಕಾ, ಈ ರೀತಿ ಎಲ್ಲ ಚರ್ಚೆ ಆಗ್ತಿದೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ನಿಮಗೆ ನನ್ನನ್ನು ನೋಡಿದಾಗ ಒಬ್ಬ ಹುಟ್ಟು ಲೋಫರ್ ಅಂದರೆ ನಾನು ಹಂಗೆ ಕಾಣಿಸೋದು, ಇಲ್ಲ ಅವ್ರು ಹಂಗಲ್ಲ ಅಂದರೆ ನಾನು ಹಾಗೆ ಕಾಣಿಸೋದು. ನೋಡೋರಿಗೆ ಇದು ಅಷ್ಟು ಪೇಡ ಅನ್ಬೇಕಾದ್ರೆ ಅವ್ರಿಗೆ ಅದೇ ಬೇಕಾಗಿದೆ ಆನ್ಸರು, ಅಷ್ಟು ಬೇಗ ಆಗುತ್ತಾ ಅಂತ. ಹಾಗೆ ಅನ್ನಿಸ್ಲಿ ಬಿಡಿ. ಈಗ ಪ್ರತಿಯೊಬ್ಬರದ್ದು ಬೈಸೆಕ್ಟ್ ಮಾಡಿ ನೋಡೋಕ್ಕಾಗುತ್ತಾ ನೀವು? ಈಗ ದುಡ್ಡು ಕೊಟ್ಟು ಮಾಡಿಸ್ಲೇಬೇಕು ಅಂದರೆ I think ಭಗವಂತ ಇನ್ನೊಂದು ಸ್ವಲ್ಪ ಜಾಸ್ತಿ ದುಡ್ಡೇ ಕೊಟ್ಟಿದ್ದಾನಲ್ಲ, ಒಂದು ಬೇಕಾದ್ರೆ ಒಂದು 30 ಮಿಲಿಯನ್ ಮಾಡ್ಬೋದಿತ್ತೇನೋ. 15ಕ್ಕೆ ಯಾಕೆ ರಿಸ್ಟ್ರಿಕ್ಟ್ ಮಾಡಲಿ ನಾನು? ಏನು ನನ್ನ ಹತ್ರ ಅಷ್ಟೇ ಇರೋದಾ ಅಥವಾ ನನಗೆ ಇರೋದೇ ಅಭಿಮಾನಿಗಳಷ್ಟ? 15 ಯಾಕೆ ಅಷ್ಟು ಬೇಗ ಆಯಿತು ಅಂದರೆ ಅಷ್ಟು ಜನ ಇದ್ದಾರೆ ಟ್ರೈಲರ್ ನೋಡೋಕ್ಕೆ. ಅಷ್ಟು ಗತ್ತು ಗಾಂಭೀರ್ಯತೆಯಲ್ಲಿ ಹೇಳ್ತೀನಿ ಹೊರತು ಅಹಮ್ಮಲ್ಲಲ್ಲ. ಇನ್ನು ನೋಡೋರೋ ದೃಷ್ಟಿಕೋನ, ನಾನು ಬಡಿಸೋ ಅಡುಗೆ ಮೇಲೂ ಡೌಟ್ ಪಡ್ಬೋದು. ಈಗ ಏನು ಹಂಗಂದರೆ ನಮ್ಮನ್ನು ಕರೆದು ಇಷ್ಟು ಅನ್ನ ಹಾಕಿದಾನಂದ್ರೆ ನನ್ನ ಮಗಂದು ಏನೂ ಇಲ್ಲ ಅಂತ ಏನು ಗ್ಯಾರಂಟಿ? ಅದೇನು ಮಾಡೋಕ್ಕಾಗಲ್ಲ, ತಿನ್ನು ಇಲ್ಲ ಎದ್ದೋಗು, ಪ್ರೀತಿಯಿಂದ ಬಡ್ಸೋಕ್ಕಷ್ಟು ಬರುತ್ತೆ. Let me tell you, you will only see what you want to see ma'am, that is 100%. ಸ್ವಲ್ಪ ಓಪನ್ ಮೈಂಡೆಡ್ ಆಗಿ ಕೂತ್ರೆ ಚೆನ್ನಾಗಿರುತ್ತೆ. ಇವಾಗ ನಾನು ಹೇಳೋದು, ನಮಗೆ ಹಂಗಾರೆ ಅಷ್ಟೇನಾ ಕೆಪಾಸಿಟಿ 15 ಮಿಲಿಯನ್ನು? ಯಾಕೆ? I think I have the capacity to make about 50 million at least in one day. ಇದರಲ್ಲಿ why not? ರೆಕಾರ್ಡೇ ಮಾಡಬೇಕು ಅಂತ ಇದ್ದರೆ what is that? ಅದರಲ್ಲಿ ಏನು ಸಿಗುತ್ತೆ ನಮಗೆ? ಆ್ಯಂಡ್ ಯಾರ್ಯಾರು ಈ ಕ್ವಶನ್ ಎತ್ತುತ್ತಾರಲ್ಲ ಅವ್ರು ಮಾಡಿರ್ಬೇಕೇನೋ, ಅದಕ್ಕೆ ನಮ್ಮಲ್ಲಿ ಡೌಟ್ ಬರ್ತಾ ಇರೋದು. ಕಳ್ಳನಿಗೆ ತಾನೇ ಇನ್ನೊಬ್ಬ ಎಲ್ಲ ನೋಡಿದವರೆಲ್ಲ ಕಳ್ಳರ ಥರ ಕಾಣಿಸೋದು, ಕರೆಕ್ಟಾ? ಮತ್ತೆ ನಮ್ಮಲ್ಲಿ ಆ ಥರ ಏನಿಲ್ಲ. ನಾನು ಅದ್ರ ಬಗ್ಗೆ ಗಮನನೂ ಕೊಟ್ಟಿಲ್ಲ, ಅದಿಷ್ಟು ಮಿಲಿಯನ್ ಆಯಿತು ಅಂತ ನನಗೆ ಗೊತ್ತಿಲ್ಲ. ನಾನೊಂದು ಟ್ರೈಲರ್ ಬಿಡಬೇಕಿತ್ತು, ಸಿನಿಮಾ ಓಡಬೇಕು. ಅಲ್ಟಿಮೇಟ್ಲಿ ಲಾಸ್ಟಲ್ಲಿ ನಮ್ಮ ಸಿನಿಮಾ ಯಾವ ಮಟ್ಟಿಗೆ ಗೆಲ್ತು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಹೊರತು ಟ್ರೈಲರಲ್ಲಿ ಅವ್ರ ರೆಕಾರ್ಡ್ ಬೀಟ್ ಮಾಡೋಣ, ಇವರಲ್ಲಿ ಇವ್ರ ರೆಕಾರ್ಡ್ ಬೀಟ್ ಮಾಡೋದ, those are all small pettiest things in life ನನಗೆ.
ಅದರಿಂದ ಈ ಟೆಂಪ್ರವರಿ ರಿಸಲ್ಟ್ಸ್ ಇದೆಲ್ಲ, ಟೆಂಪ್ರವರಿ ಹ್ಯಾಪಿನೆಸಸ್ ನನ್ನ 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 ಫೋರ್ಟೇನೇ ಅಲ್ಲ. I look at a bigger life, bigger things, end result ಸಖತ್ತಾಗಿರ್ಬೇಕು ನನಗೆ. ಇಲ್ಲಿಂದ ಯಾವ ಕಾರಲ್ಲಿ ಹೊರಟ್ವಿ ಅನ್ನೋದು ಮುಖ್ಯ ಆಗುತ್ತೆ, ಎಲ್ಲಿಗೆ ಹೊರಟ್ವಿ ಅನ್ನೋದು ಮುಖ್ಯ ಆಗುತ್ತೆ, ಎಷ್ಟೊತ್ತಿಗೆ ರೀಚ್ ಆದ್ವಿ ಅನ್ನೋದು ಮುಖ್ಯ ಆಗುತ್ತೆ. ಮಧ್ಯದಲ್ಲಿ ಟೀಗೆ ನಿಲ್ಲಿಸ್ನ, ಕಾಫಿಗೆ ನಿಲ್ಲಿಸ್ನ, ರೋಡ್ ಹಂಪ್ ಅಂತ, ಅವನಿಗೆ ಬೈದ್ನ, ಇವನಿಗೆ ಬೈದ್ನ, ಅವೆಲ್ಲ ನೆಸೆಸಿಟಿನೇ ಇಲ್ಲ. They are all very petty things. ನಾನು ಅದಕ್ಕೆಲ್ಲ ತಲೆನೂ ಕೆಡ್ಸ್ಕೊಳ್ಳಲ್ಲ. ನಾನು ಅದಕ್ಕೆ ಹೇಳಿದ್ದು ನಿಮಗೆ, ನಾನು ಟ್ವಿಟ್ಟರಿಗೆ ಬರ್ತೀನಿ, ನನಗೆ ಏನು ಪೋಸ್ಟ್ ಮಾಡಬೇಕೋ ಮಾಡಿ ಹೋಗ್ತಾ ಇರ್ತೀನಿ. ಇನ್ಸ್ಟಾಗೆ ಬರ್ತೀನಿ, ಪೋಸ್ಟ್ ಮಾಡ್ತೀನಿ, ಹೋಗ್ತೀನಿ. ಬಿಟ್ಟರೆ ನಾನು ಇದನ್ನು ಅದನ್ನು ನೋಡ್ಕೊಂಡು ಕುತ್ಕೊಳ್ಳೋನೇ ಅಲ್ಲ.
ಕಾಮೆಂಟ್ಸ್ ಎಲ್ಲ ನೋಡಲ್ಲ.
ನಾನು not interested, man, because I am a somebody. That is why comments come. If I'm a nobody, why will there be comments? ಬಿಟ್ಟಾಕಿ, ಏನೇ ತಲೆ ಕೆಡಿಸ್ಕೋಬೇಕು? ಅದು ಕಮೆಂಟ್ಸ್ ಹಾಕೋದು ಅವ್ರ ಅಧಿಕಾರ, ಹಾಕ್ತಾ ಇರ್ತಾರೆ. ಸಿನಿಮಾ ಮಾಡೋದು ನನ್ನ ಒಂದು ಬಲ, ನಾನು ಮಾಡ್ತಾ ಇರ್ತೀನಿ. ಫೈನಲ್ ಆಗಿ ಅಲ್ಲಿ ನೋಡೋಕೆ ಹೋದ ಒಂದು ಥಿಯೇಟ್ರಿಗೆ ಅಷ್ಟು ಜನ, ಇವಾಗ ನೀವು ಹೇಳಿದ್ರಿ 15 ಮಿಲಿಯನ್ಸ್ ಅಂತ, ಥಿಯೇಟ್ರಿಗೂ ಹಂಗಾರೆ ನಾನೇ ಬಾಡಿಗೆ ಕೊಟ್ಟು ಕಳ್ಸಿದ್ನ ಎಲ್ಲರಿಗೂ, ಹೋಗಿ ಸಂಭ್ರಮ ಮಾಡಿರಿ, ನನ್ನ ಟ್ರೈಲರ್ ನೋಡಿ, ನೂಕು ನುಗ್ಲಾಟ ಮಾಡಿ, ಹೆಂಗಮ್ಮ ಇವೆಲ್ಲ ಆಗುತ್ತೆ? ಎರಡು ಸತ್ಯ ನಿಮ್ಮ ಮುಂದೆನೇ ಇದೆಯಲ್ಲ. ಟ್ರೈಲರ್ ರಿಲೀಸ್ ವೀಡಿಯೋಗಳು ನೋಡಿರ್ತೀರಿ ನೀವು, ಹೆಂಗಿತ್ತು? ಇದನ್ನು ನಾನು ಬಾಡಿಗೆ ಕೊಟ್ಟು ಮಾಡಿಸ್ಲ? ಹಂಗಿದ್ದಿದ್ರೆ ಪ್ರತಿ ಸಿನಿಮಾನೇ ಹಿಟ್ ಮಾಡಬೇಕಿತ್ತೆ ನಾನು, ಅಷ್ಟು ಜನನ ಸುಮ್ಮನೆ ಕಳಿಸ್ತೀನಿ ನಾನಾಗಿದೆ. ಹಂಗಾಗಲ್ಲ, I cannot.
Viral ಬಗ್ಗೆ ಮಾತನಾಡ್ತಿದ್ವಿ ಸರ್. ಮಾರ್ಕ್ ಚಿತ್ರದ ಟ್ರೇಲರ್ ವ್ಯೂಸ್ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಇಷ್ಟು ಶಾರ್ಟ್ ಪೀರಿಯಡಲ್ಲಿ ಇಷ್ಟೊಂದು ವ್ಯೂಸ್ ಹೇಗಾಯಿತು, ಇದು ಪೇಡಾ ಫೇಕಾ, ಈ ರೀತಿ ಎಲ್ಲ ಚರ್ಚೆ ಆಗ್ತಿದೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ನಿಮಗೆ ನನ್ನನ್ನು ನೋಡಿದಾಗ ಒಬ್ಬ ಹುಟ್ಟು ಲೋಫರ್ ಅಂದರೆ ನಾನು ಹಂಗೆ ಕಾಣಿಸೋದು, ಇಲ್ಲ ಅವ್ರು ಹಂಗಲ್ಲ ಅಂದರೆ ನಾನು ಹಾಗೆ ಕಾಣಿಸೋದು. ನೋಡೋರಿಗೆ ಇದು ಅಷ್ಟು ಪೇಡ ಅನ್ಬೇಕಾದ್ರೆ ಅವ್ರಿಗೆ ಅದೇ ಬೇಕಾಗಿದೆ ಆನ್ಸರು, ಅಷ್ಟು ಬೇಗ ಆಗುತ್ತಾ ಅಂತ. ಹಾಗೆ ಅನ್ನಿಸ್ಲಿ ಬಿಡಿ. ಈಗ ಪ್ರತಿಯೊಬ್ಬರದ್ದು ಬೈಸೆಕ್ಟ್ ಮಾಡಿ ನೋಡೋಕ್ಕಾಗುತ್ತಾ ನೀವು? ಈಗ ದುಡ್ಡು ಕೊಟ್ಟು ಮಾಡಿಸ್ಲೇಬೇಕು ಅಂದರೆ I think ಭಗವಂತ ಇನ್ನೊಂದು ಸ್ವಲ್ಪ ಜಾಸ್ತಿ ದುಡ್ಡೇ ಕೊಟ್ಟಿದ್ದಾನಲ್ಲ, ಒಂದು ಬೇಕಾದ್ರೆ ಒಂದು 30 ಮಿಲಿಯನ್ ಮಾಡ್ಬೋದಿತ್ತೇನೋ. 15ಕ್ಕೆ ಯಾಕೆ ರಿಸ್ಟ್ರಿಕ್ಟ್ ಮಾಡಲಿ ನಾನು? ಏನು ನನ್ನ ಹತ್ರ ಅಷ್ಟೇ ಇರೋದಾ ಅಥವಾ ನನಗೆ ಇರೋದೇ ಅಭಿಮಾನಿಗಳಷ್ಟ? 15 ಯಾಕೆ ಅಷ್ಟು ಬೇಗ ಆಯಿತು ಅಂದರೆ ಅಷ್ಟು ಜನ ಇದ್ದಾರೆ ಟ್ರೈಲರ್ ನೋಡೋಕ್ಕೆ. ಅಷ್ಟು ಗತ್ತು ಗಾಂಭೀರ್ಯತೆಯಲ್ಲಿ ಹೇಳ್ತೀನಿ ಹೊರತು ಅಹಮ್ಮಲ್ಲಲ್ಲ. ಇನ್ನು ನೋಡೋರೋ ದೃಷ್ಟಿಕೋನ, ನಾನು ಬಡಿಸೋ ಅಡುಗೆ ಮೇಲೂ ಡೌಟ್ ಪಡ್ಬೋದು ಈಗ. ಏನು ಹಂಗಂದರೆ.